ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ವಿಷಯ ಬಗ್ಗೆ ಚರ್ಚೆ ಮಾಡೋಣ ಬನ್ರಿ. ಅಂದ್ರೆ ಇವತ್ತು ನಮ್ಮ ಭಾರತ ತಂಡ ಅಂದ್ರೆ ನೋಡ್ಬೋದು ಒಟ್ಟಾರೆಯಾಗಿ ಯಾರ್ಯಾರ ಜೊತೆಗೆ ನಾವು ಯಾವಾಗ ಆಡ್ತಾರೆ, ಹಾಗೇನೆ ಲೈವ್ ಆಗಿ ಯಾವ ಚಾನಲ್ ಬರುತ್ತೆ, ಹಾಗೇನೆ ಯಾವ ಸಮಯಕ್ಕೆ ಆಡ್ತಾರೆ, ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವ್ರಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡ್ರಿ. ಸಬ್ಸ್ಕ್ರೈಬ್ ಆದ್ರೇ ನಾವು ಲೈವ್ ಆಗಿ ವಿಡಿಯೋ ತರಕ್ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಫ್ರೀ ಆಗಿರುತ್ತೆ, ಸಬ್ಸ್ಕ್ರೈಬ್ ಆಗ್ರಿ, ನೋಡಿದವರೆಲ್ಲ ಸಪೋರ್ಟ್ ಕೂಡ ಮಾಡ್ರಿ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ ಸ್ನೇಹಿತರೆ ನಾವು ಮೊದಲನೇ ಪಂದ್ಯ ಆಡ್ತೀವಿ, ಅಭ್ಯಾಸ ಪಂದ್ಯ ಬಾಂಗ್ಲಾದೇಶ್ ವಿರುದ್ಧ. ಆದ ನಂತರ ಮತ್ತೆ ಜೂನ್ ಐದನೇ ತಾರೀಕಿಗೆ ಐರ್ಲೆಂಡ್ ವಿರುದ್ಧ ಆಡ್ತೀವಿ. ಇದು ನಮಗೆ ಭಾರತ ತಂಡಕ್ಕೆ ಒಂದು ಇಂಪಾರ್ಟೆಂಟ್ ಆದಂಥ ಪಂದ್ಯ. ಮೊದಲ ಪಂದ್ಯಕ್ಕೆ ಎಲ್ಲರೂ ಇರ್ತಾರೆ ಅಂತ ಹೇಳ್ಬೋದಾಗಿದೆ. ಎರಡನೇ ಪಂದ್ಯ ಆಡ್ತೀವಿ ಪಾಕಿಸ್ತಾನ ವಿರುದ್ಧ ಜೂನ್ ಒಂಬತ್ತನೇ ತಾರೀಕಿಗೆ. ಮೂರನೇ ಪಂದ್ಯ ಆಡ್ತೀವಿ ಜೂನ್ ಹನ್ನೆರಡನೇ ತಾರೀಕಿಗೆ ಯು ಎಸ್ ಎ ವಿರುದ್ಧ ಆಡ್ತೀವಿ. ನಾಲ್ಕನೇ ಪಂದ್ಯ ಆಡ್ತೀವಿ, ಯಾರ ಜೊತೆಗೆ ಆಡ್ತೀವಿ ಅಂದ್ರೆ ನಮ್ಮ ಭಾರತ ತಂಡ ಕೆನಡಾ ವಿರುದ್ಧ ಆಡ್ತಾರೆ ಅಂತ ಹೇಳ್ಬೋದಾಗಿದೆ ರೀ. ಈ ರೀತಿಯಾಗಿ ಒಂದು ಗ್ರೂಪ್ನಲ್ಲಿರುವಂಥ ಪಂದ್ಯ ಮುಗಿದ ನಂತರ ಹಾಗೇನೆ ಸೂಪರ್ ಏಟ್ಗೆ ಎಂಟ್ರಿ ಕೊಡ್ತಾರೆ. ಸೂಪರ್ ಏಟ್ಗೆ ಯಾವ ರೀತಿಯಾಗಿ ಎಂಟ್ರಿ ಕೊಡ್ತಾರೆ ಅಂದ್ರೆ ಒಟ್ಟಾರೆಯಾಗಿ ನಾಲ್ಕು ಗ್ರೂಪ್ನಲ್ಲಿ ಮೊದಲ ಗ್ರೂಪ್ನಲ್ಲಿ ಫಸ್ಟ್ ಸೆಕೆಂಡ್, ಎರಡನೇ ಗ್ರೂಪ್ನಲ್ಲಿ ಫಸ್ಟ್ ಸೆಕೆಂಡ್, ಮೂರನೇ ಹಾಗೇನೆ ನಾಲ್ಕು ಗ್ರೂಪ್ನಲ್ಲಿ ಫಸ್ಟ್ ಸೆಕೆಂಡ್ ಯಾರು ಇರ್ತಾರೆ ಅವರು ಸೂಪರ್ ಏಟ್ಗೆ ಎಂಟ್ರಿ ಕೊಡ್ತಾರೆ. ಆದರೆ ನಮ್ಮ ಭಾರತ ಮತ್ತು ಪಾಕಿಸ್ತಾನ ಎ ಗ್ರೂಪ್ನಿಂದ ಬರ್ಬೋದು ಅಂತ ಹೇಳ್ಬೋದಾಗಿದೆ. ಇಲ್ಲಿ ಒಟ್ಟಾರೆಯಾಗಿ ನಾವು ಸ ಅಂದ್ರೆ ಸೂಪರ್ ಏಟ್ನಲ್ಲಿ ಮೂರು ಪಂದ್ಯ ಇದೆ. ಮೂರು ಪಂದ್ಯ ಯಾರ ಯಾರ್ಯಾರ ಜೊತೆಗೆ ಆಡಬಹುದು ಅಂದ್ರೆ ಅಂದ್ರೆ ನೋಡ್ಬೋದು. ಒಟ್ಟಾರೆಯಾಗಿ ಮೊದಲ ಒಂದು ಎ ಗ್ರೂಪ್ನಲ್ಲಿ ಅಂದ್ರೆ ಮೊದಲ ಸ್ಥಾನಕ್ಕೆ ನಮ್ಮ ಭಾರತ ತಂಡ ಇರ್ತಾರೆ ಅಂತ ಇಟ್ಕೊಳ್ರಿ. ಅಲ್ಲಿ ನಮ್ಮ ಭಾರತ ತಂಡ ಎ ಅಂದ್ರೆ ಎ ಒನ್ ನಲ್ಲಿ ಇದ್ದವರು ಮೊದಲ ಜೂನ್ ಇಪ್ಪತ್ತನೇ ತಾರೀಕಿಗೆ ಆಡ್ತೀವಿ. ಯಾರ ಜೊತೆ ಆಡ್ತೀವಿ? ಸಿ ಒನ್ ನಲ್ಲಿ ಇದ್ದಂತ ನ್ಯೂಜಿಲೆಂಡ್ ಅಥವಾ ಯಾರು ವೆಸ್ಟ್ ಇಂಡೀಸ್ ಅಲ್ಲಿ ಬರ್ಬೋದು ಅಂದ್ರೆ ಅವ್ರ ವಿರುದ್ಧನೇ ನಾವು ಆಡ್ಬೋದು ಅಂತ ಹೇಳ್ಬೋದಾಗಿದೆ. ಹಾಗೇನೆ ನಾವು ಜೂನ್ ಇಪ್ಪತ್ತೆರಡನೇ ತಾರೀಕಿಗೆ ಸೂಪರ್ ಏಟ್ನ ಎರಡನೇ ಪಂದ್ಯ ಆಡ್ತೀವಿ. ಅಂದ್ರೆ ಇಲ್ಲಿ ಎ ಒನ್ ನಲ್ಲಿ ಭಾರತ ತಂಡ ಇದ್ದೇ ಇರುತ್ತೆ. ಹಾಗೇನೆ ಇಲ್ಲಿ ಡಿ ಟೂ ನಲ್ಲಿ ಯಾರು ಬರ್ತಾರೆ, ಎರಡನೇ ಸ್ಥಾನದಲ್ಲಿ ಯಾರು ಇರ್ತಾರೆ ಅಂದ್ರೆ ಸೌತ್ ಆಫ್ರಿಕಾ ಮತ್ತು ಶ್ರೀಲಂಕಾ ಇಬ್ಬರಲ್ಲಿ ಯಾರಾದ್ರೂ ಬರ್ಬೋದು, ಅವ್ರ ಜೊತೆಗೆ ಜೂನ್ ಇಪ್ಪತ್ತೆರಡನೇ ತಾರೀಕಿಗೆ ಆಡ್ತೀವಿ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಮತ್ತೆ ಎ ಒನ್ ಇಲ್ಲಿ ಇದ್ದವರು ಜೂನ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಬಿ ಟೂ ಜೊತೆ ಆಡಬೇಕಾಗುತ್ತೆ. ಅಂದ್ರೆ ಬಿ ಟು ಬಿ ಟು ಅಂದ್ರೆ ಬಿ ಗ್ರೂಪ್ ನಲ್ಲಿ ಎರಡನೇ ಸ್ಥಾನದಲ್ಲಿ ಯಾರು ಇರ್ತಾರೆ ಅವ್ರ ಜೊತೆ ಆಡಬೇಕಾಗುತ್ತೆ. ಅಲ್ಲಿ ಆಸ್ಟ್ರೇಲಿಯಾ ಕೂಡ ಬರ್ಬೋದು, ಇಂಗ್ಲೆಂಡ್ ಕೂಡ ಬರ್ಬೋದು. ಈ ರೀತಿಯಾಗಿ ಸೂಪರ್ ಏಟ್ ನಲ್ಲಿ ಮೂರು ಪಂದ್ಯಗಳನ್ನ ಆಡ್ತಾರೆ. ಇವು ಇವು ಪಂದ್ಯಗಳು ಕೂಡ ರಾ ಎಲ್ಲಾ ಪಂದ್ಯ ಕೂಡ ರಾತ್ರಿ ಎಂಟು ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ನೀವು ಲೈವ್ ಆಗಿ ನೋಡ್ಬೇಕಾದ್ರೆ ಒಟ್ಟಾರೆಯಾಗಿ ಸ್ಟಾರ್ ಸ್ಪೋರ್ಟ್ಸ್ ಚಾನಲ್ ನಲ್ಲಿ ಬರುತ್ತೆ. ಹಾಗೇನೆ ಮೊಬೈಲ್ ನಲ್ಲಿ ಫ್ರೀ ಆಗಿ ನೋಡ್ಬೇಕಂದ್ರೆ ಜಿಯೋ ಸಿನಿಮಾದಲ್ಲಿ I P L ಯಾವ ರೀತಿಯಾಗಿ ನೋಡಿದ್ರೆ ಆ ರೀತಿಯಾಗಿ ಹಾಟ್ಸ್ಟಾರ್ ನಲ್ಲಿ ನೀವು ಪಂದ್ಯ ನೋಡಬಹುದು ಅಂತ ಹೇಳ್ಬೋದು. ಹಾಟ್ಸ್ಟಾರ್ ನಲ್ಲಿ ಪಂದ್ಯ ಬರುತ್ತೆ. ಹಾಗಾಗಿ ನೀವು ಕೂಡ ನೋಡದೆ ಮಿಸ್ ಮಾಡಬೇಡ್ರಿ. ರಾತ್ರಿ ಎಂಟು ಗಂಟೆಗೆ ಊಟ ಮಾಡ್ಕೊಂಡೇ ಕೂತ್ಕೊಳ್ರಿ ಪಂದ್ಯ ನೋಡಕ್ಕೆ ಅಂತ ಹೇಳ್ಬೋದಾಗಿದೆ. ಇವಾಗ ಸೆಮಿಫೈನಲ್ ಪಂದ್ಯ ಇಪ್ಪತ್ತೇಳನೇ ತಾರೀಕು ನಡೀತದೆ. ಅಂದ್ರೆ ಇಪ್ಪತ್ತೈದರವರೆಗೆ ಸೂಪರ್ ಸೂಪರ್ ಏಟ್ ಅಲ್ಲಿ ನಡೆದಂಥ ಪಂದ್ಯಗಳು ನಡೀತವೆ. ಇಪ್ಪತ್ತೇಳನೇ ತಾರೀಕಿಗೆ ಸೆಮಿಫೈನಲ್ ಪಂದ್ಯ ಒಂದೇ ದಿನದಲ್ಲಿ ಎರಡು ಪಂದ್ಯ ನಡೆಯುತ್ತೆ. ಅದು ಸಾಯಂಕಾಲ ಆರು ಗಂಟೆಗೆ ಮೊದಲನೇ ಸೆಮಿಫೈನಲ್, ಎರಡನೇ ಸೆಮಿಫೈನಲ್ ರಾತ್ರಿ ಎಂಟು ಗಂಟೆಗೆ ಪಂದ್ಯ ನಡೀತೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಫೈನಲ್ ಪಂದ್ಯ ಇಪ್ಪತ್ತೆಂಟನೇ ತಾರೀಕಿಗೆ ಅಂದ್ರೆ ಲೈವ್ ಆಗಿ ನೋಡ್ಬೋದು, ಹಾಟ್ಸ್ಟಾರ್ನಲ್ಲಿ ನೋಡ್ಬೋದು, ಹಾಗೇನೆ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ಟಿವಿಯಲ್ಲಿ ನೋಡಿ ಕೂಡ ನೋಡ್ಬೋದು ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಲೈವ್ ಆಗಿ ನಾವು ಎಲ್ಲ ಚಾನಲ್ ನೋಡ್ಬೋದು ಅಂತ ಹೇಳ್ಬೋದಾಗಿದೆ. ನೀವೇನಂತೀರಿ ಅಂದ್ರೆ ವರ್ಲ್ಡ್ ಕಪ್ನ ಫೈನಲ್ ಪಂದ್ಯ ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಬಿಡ್ತರಕ್ಕೆ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು ರೀ ಸ್ನೇಹಿತರೆ, ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.